Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ rave idli ಹಾಗೆ ಇದರ ಜೊತೆಗೇ ಕೊಬ್ಬರಿ ಹಾಗೆ ಕಡಲೆಪಪ್ಪು ಬಳಸ್ಕೊಂಡು ಒಂದು ಚಟ್ನಿ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮೊದಲು ನನ್ನ ಚಾನಲ್ ಆದರೆ ಫಸ್ಟ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ನಾನು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಮೊದಲೇ ನೋಡ್ಬೋದು. ಹಾಗೆ ಇಡ್ಲಿ ಬ್ಯಾಟರನ್ನ ನಾನು ನೆನ್ನೆನೇ ರೆಡಿ ಮಾಡಿಟ್ಕೊಂಡಿದ್ದೆ. ನಿನ್ನೆ ಉದ್ದಿನಬೇಳೆ ಮತ್ತು ಅವಲಕ್ಕಿನ ತಗೊಂಡು ಒಂದು 6 ಅವರ್ಸು ನೆನೆಸಿಕೊಂಡು ಆಮೇಲೆ ರಾತ್ರಿ ಅದನ್ನು ಚೆನ್ನಾಗಿ ರುಬ್ಬಿಟ್ಬಿಟ್ಟು, ಹಾಗೆ ಆ ರುಬ್ಬಿಟ್ಟಂಥ ಅವಲಕ್ಕಿ ಮಿಶ್ರಣ ಐತಲ್ಲ ಅದಕ್ಕೇ ಒಂದು 1/4 kg ಇಡ್ಲಿ ರವೆನ ಸೇರಿಸ್ಬಿಟ್ಟು ಚೆನ್ನಾಗಿ ಕಳಿಸ್ಕೊಂಡು ನೀರು ಹಾಕ್ತೀರಾ ಕಳಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಕಳಿಸಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಬಿಟ್ಟಿದ್ದೆ. ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಚೆನ್ನಾಗಿ ನೆನೀತು. ಈ ಬೇಸಿಗೆಯಲ್ಲಿ ಆಲ್ಮೋಸ್ಟು ದೋಸೆ ಹಿಟ್ಟಾಗಿರ್ಬೋದು, ಇಡ್ಲಿ ಹಿಟ್ಟಾಗಿರ್ಬೋದು ಚೆನ್ನಾಗಿ ನೆನೆಯುತ್ತೆ ಬೇಸಿಗೆಯಲ್ಲಿ. ಚಳಿಗಾಲದಲ್ಲಿ ಇಷ್ಟೊಂದು ಪರ್ಫೆಕ್ಟಾಗಿ ನೆನೆಯೋಕ್ಕಾಗಲ್ಲ. ಹಾಗೆ ಇವಾಗ ಅದಕ್ಕೇನು ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು, ಬೇಕಿದ್ರೆ ನಿಮಗೆ ಬೇಕಿದ್ರೆ ಒಂದು ಪಿಂಚಷ್ಟು ಸೋಡಾ ಸಹ ಆ್ಯಡ್ ಮಾಡ್ಕೋಬೋದು. ಸೋಡಾ ಹಾಕೋದ್ರಿಂದ ಇಡ್ಲಿ ಚೆನ್ನಾಗಿ ಉಬ್ಬುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಬಟ್ ನಾವು ಉದ್ದಿನ ಬೇಳೆ ಎಲ್ಲ ಪರ್ಫೆಕ್ಟ್ ಅಳತೆಯಲ್ಲಿ ತೊಗೊಂಡ್ರೆ ರವೆ ಇಡ್ಲಿನೂ ತುಂಬ ಸಾಫ್ಟಾಗೂ ಬರುತ್ತೆ. ನಾನೇನು ಸೋಡಾ ಹಾಕೋಕ್ಕೋಗಲ್ಲ. ಹಾಗೆ ಇದನ್ನೆಲ್ಲ ಒಂದು ಇಡ್ಲಿ ಪಾತ್ರೆಗೆಲ್ಲ ಬ್ಯಾಟರ್ನ ಹಾಕ್ಕೊಂಬಿಟ್ಟು ನಾನು ಇವತ್ತು ಇಡ್ಲಿ ಕುಕ್ಕರಲ್ಲಿ ಇಡ್ತೀನಿ. ಇಡ್ಲಿ ಕುಕ್ಕರಲ್ಲೇ ಒಂದು 15 ನಿಮಿಷಕ್ಕೆಲ್ಲ ಟೈಮಿಂಗ್ ಇಟ್ಕೊಂಡ್ರೆ ಸಾಕು. ಟೈಮಿಂಗ್ ಇಟ್ಕೊಂಡ್ರೆ ಪರವಾಗಿಲ್ಲ, ವಿಸಿಲ್ ಬಂದರೆ ಅಲ್ಲಿಗೆ ಗೊತ್ತಾಗುತ್ತೆ ಇಡ್ಲಿ ಆಗಿದೆ ಅಂತ. ಅದೇ ಪಾತ್ರೆಯಲ್ಲಿ ಮಾಡೋದಾದರೆ ಪದೇ ಪದೇ ಚೆಕ್ ಮಾಡ್ತಿರಬೇಕು ಒಂದು 10-10 ನಿಮಿಷಕ್ಕೂ ಇಡ್ಲಿ ಆಗಿದೆಯಾ ಅಂತ. ಹಾಗೆ ಈಗ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಕೊಬ್ಬರಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಇದ್ರ ಜೊತೆಗಿನ ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ನಾನಿವತ್ತು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಹಣ್ಣಾಗಿರುವಂಥದ್ದು ತೊಗೊತಿದ್ದೀನಿ. ಹಣ್ಣಾಗಿರುವಂಥ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೇ ಒಂದು ಅರ್ಧ ಕಪ್ಪಷ್ಟು ಕಡಲೆಪಪ್ಪನ ಸೇರಿಸ್ಕೊಂಡು ಇಲ್ಲಿ ಕರಿಬೇವು ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಹಾಕೋ ಬದಲು ಕರಿಬೇವು ಹಾಕೋಂಥ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಬರ್ತಿರುತ್ತೆ. ಹಾಗೆ ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚಟ್ನಿನ ರುಬ್ಕೋಬೇಕು. ನಾರ್ಮಲ್ ನಾವು ಕಡಲೆ ಬೀಜ ಚಟ್ನಿ ಯಾವ ಥರ ರುಬ್ಕೊತೀವಿ ಅದೇ ಥರ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ಬೇಕಿದ್ದರೆ ಇದಕ್ಕೆ ಒಗ್ಗರಣೆ ಮಾಡ್ಕೋಬೋದು, ಇಲ್ಲಾಂದರೆ ಒಗ್ಗರಣೆ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈಗ ಚಟ್ನಿನೂ ಸಹ ರೆಡಿಯಾಗಿದೆ, ಒಂದು ಕಡೆ ಇಡ್ಲಿನೂ ಸಹ ರೆಡಿಯಾಗಿದೆ. ಇಡ್ಲಿ ಕುಕ್ಕರ್ ಇಟ್ಟು ಸಹ 15 ನಿಮಿಷ ಆಗಿದೆ. ಆ ಕಡೆ ಇಡ್ಲಿ ಸಹ ರೆಡಿಯಾಗಿದೆ, ಈ ಕಡೆ ಚಟ್ನಿ ರೆಡಿ ಆಯಿತು, ತಿಂಡಿ ಅಂತೂ ರೆಡಿ ಆಯಿತು. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆನೆ ಪೂಜೆ ಸಹ ಮಾಡಿದೆ. ಹೊಸ್ಲಿಗೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಈ ಥರ ಹೊಸ್ಲಿಗೆ ಚಿಕ್ಕ ಚಿಕ್ಕ ರಂಗೋಲಿ ಎಲ್ಲ ಬಿಡಿಸ್ತೀನಿ, ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ಸೋಕ್ಕೋಗಲ್ಲ. ಹಾಗೆ ನಮ್ಮ ಮನೆಗೆ ಎಂಟ್ರೆನ್ಸಲ್ಲಿ ಕೃಷ್ಣನ ಇಕ್ಕಿದ್ದೀವಿ. ಹಾಗೆ ಕೃಷ್ಣನಿಗೆ ಒಂದು ಹೂವು ಇಕ್ಬಿಟ್ಟು ಆಮೇಲೆ ದೇವ್ರ ಮನೆಯೆಲ್ಲ ಹೂವು ಇಕ್ಕಿ ಪೂಜೆ ಎಲ್ಲ ಮುಗಿಸ್ಕೊಂಡು, ವಾರದಲ್ಲಿ ಕೆಲವೊಂದು ದಿನ ಅಂತೂ ಪೂಜೆ ಆದಮೇಲೆ ತಿನ್ನೋದು, ಇನ್ನೊಂದು ಕೆಲವೊಂದು ದಿನ ಬೆಳಿಗ್ಗೆ ಆಗಿಲ್ಲ ದೀಪ ಹಚ್ಚಕ್ಕೆ ಅಂದರೆ ಸಂಜೆ ಟೈಮಲ್ಲಿ ದೀಪ ಹಚ್ತೀನಿ. ಹಾಗೆ ಈಗ ಸಾಂಬಾರು ಸಹ ಮಾಡ್ಕೊಂಡಿದ್ದೆ ಇಡ್ಲಿ ಜೊತೆಗೆ. ಇದು ಇಡ್ಲಿ ಸಾಂಬಾರು ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಮೊಳಕೆ ಕಾಳು ಮಾಡ್ತಿದ್ದೀನಿ. ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ ನಿನ್ನೆ, ಇವತ್ತೇ ಕರೆಕ್ಟಾಗಿ ಮೊಳಕೆ ಬಂದಿತ್ತು. ಈಗ ಅದನ್ನು ಸಹ ಮಸಾಲೆ ಸಾರು ಮಾಡ್ಕೊಳ್ಳೋಣ ಅಂತ. ಈ ಮೊಳಕೆ ಕಾಳು ಮಸಾಲೆ ಸಾರಿಗೆ ಇದನ್ನು ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಸಿ ಕೊಬ್ಬರಿ ಹಾಗೆ ಇದರ ಜೊತೆಗೇನೆ ಒಂದು ಚಿಕ್ಕದೊಂದು ಟೊಮೊಟೊ ಹಾಕಬೇಕು. ಈ ಮಸಾಲೆ ಸಾರಿಗೆ ಮಸಾಲೆ ಮಾಡೋದ್ರಿಂದ ಹುಳಿ ಕಮ್ಮಿ ಇರಬೇಕು, ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಆದರೆ ಕರೆಕ್ಟಾಗಿ ಆಗುತ್ತೆ. ಹಾಗೆ ಇದರ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಒಂದು ಈರುಳ್ಳಿನ ಹಾಕ್ಕೋಬೇಕು. ಇದರ ಜೊತೆಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಹಾಗೆ ಇದರ ಜೊತೆಗೇನೆ ಚಕ್ಕೆ ಲವಂಗ ಸೇರಿಸ್ಕೋಬೇಕು. ನಾವು ಮಸಾಲೆ ಹಾಕೋದ್ರಿಂದ ಚಕ್ಕೆ ಲವಂಗ ಕಂಪಲ್ಸರಿ. ಸೇಮ್ ನಾವು ಚಿಕನ್ ಸಾರಿಗೆ ಯಾವ ರೀತಿ ಮಸಾಲೆ ಹಾಕ್ತೀವೋ ಅದೇ ಹಾಕ್ತೀವಿ, ಬಟ್ ಪುದೀನ ಒಂದು ಸ್ಕಿಪ್ ಮಾಡ್ತೀವಿ ಅಷ್ಟೇ ಇದಕ್ಕೆ. ಈ ಮಸಾಲೆ ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ ಹಾಕಿದ ಮೇಲೆ ನಾವು ಮೊಳಕೆ ಕಟ್ಟಂಥ ಹುರುಳಿ ಕಾಳೈತಲ್ಲ ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಈ ರೀತಿ ಮಸಾಲೆಯಲ್ಲಿ ಮಸಾಲೆ ರುಬ್ಕೊಂಡಾಗ ಹುರುಳಿಕಾಳು ಹಾಕಿ ರುಬ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಾರಂತೂ ಸೂಪರ್ ಟೇಸ್ಟಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತೀವಿ ಮಸಾಲೆ ರುಬ್ಕೊಂಡು. ಈಗ ಈ ಥರ ರುಬ್ಬೇಕಾದ್ರೆ ಸ್ವಲ್ಪ ಹುರುಳಿಕಾಳು ಹಾಕೋದು ನಿಜ, ಸಾರಂತೂ ಟೇಸ್ಟು ಸೂಪರಾಗಿರುತ್ತೆ. ಅಷ್ಟೇ ಅಲ್ಲ, ಸ್ವಲ್ಪ ಗಟ್ಟಿಯಾಗೂ ಬರುತ್ತೆ ಸಾರು. ಆ ಮೊಳಕೆ ಕಾಳು ಫ್ಲೇವರ್ ಅಂತೂ ಅದೇ ಥರನೇ ಇರುತ್ತೆ. ಇದನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ತರಿ ತರಿ ರುಬ್ಕೊಬಿಡೋಣ. ಆಮೇಲೆ ಇದರ ಜೊತೆಗೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಧನಿಯಾ ಪುಡಿ ಹಾಕೊಳ್ಳೋಣ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀರಾ ಅಂತ ನೋಡ್ಕೊಳ್ಳಿ, ಅಷ್ಟು ಕ್ವಾಂಟಿಟಿ ಮೇಲೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಧನಿಯಾ ಪುಡಿ ಒಂದು 2 ಸ್ಪೂನ್ ಹಾಕಿಬಿಟ್ಟು ಹಾಗೆ ಇದರ ಜೊತೆಗೇ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಇನ್ನೊಂದು ಸಲ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲೇ ಎಲ್ಲ ಧನಿಯಾ ಪುಡಿ ಖಾರದ ಪುಡಿ ಸೇರಿಸ್ಬಿಟ್ಟು ರುಬ್ಕೊಂಡ್ರೆ ಆ ಕೊಬ್ಬರಿ ಎಲ್ಲ ಸರಿಯಾಗಿ ನುಣ್ಣಗಾಗಲ್ಲ, ಅದು ಸ್ವಲ್ಪ ಅಲ್ಲಲ್ಲೇ ಹಂಗಂಗೆ ಸಿಗ್ತಿರುತ್ತೆ ಕೊಬ್ಬರಿ ಎಲ್ಲ. ಸ್ವಲ್ಪ ಕೊಬ್ಬರಿ ಎಲ್ಲ ಫಸ್ಟ್ ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಸ್ಪೈಸಸ್ ಎಲ್ಲ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಈಗ ಮಸಾಲೆನ ರೆಡಿಯಾಗಿದೆ, ಈಗ ಅದನ್ನು ಸರಿ ಇಟ್ಕೊಬಿಡೋಣ. ಹಾಗೆ ಈಗ ಸಾರು ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಒಗ್ಗರಣೆಗೆ 4ರಿಂದ 5 ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಇದರ ಜೊತೆಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಹಾಗೆ ಇನ್ನೊಂದು ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರಬೇಕು. ಒಗ್ಗರಣೆಯಲ್ಲಿ ಒಂದು ಈರುಳ್ಳಿ ಹಾಕ್ಕೋಬೇಕು ಸಾರಿಗೆ. ಈಗ ಸಾಸಿವೆನ ಸ್ವಲ್ಪ ಚಟ್ಪಟನ ಟೈಮಲ್ಲಿ ಒಂದು ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಸ್ವಲ್ಪ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಹಸಿ ಕರಿಬೇವು ಸೊಪ್ಪು ಹಾಕ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ ಹಸಿ ಕರಿಬೇವು ಸೊಪ್ಪನ್ನೇ ಬಳಸಿ ಆದಷ್ಟು. ಈಗ ಇದೆಲ್ಲ ಫ್ರೈ ಆದಮೇಲೆ ಮೊಳಕೆ ಕಾಳು ಐತಲ್ಲ, ಇದನ್ನು ಸೇರಿಸ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮೊಳಕೆ ಕಾಳನ್ನ ಆಯಿಲಲ್ಲೇ ಫ್ರೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾರಂತೂ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಅದರ ಹಸಿ ಸ್ಮೆಲ್ಲು ಸಹ ಬರಲ್ಲ. ಈಗ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಅದನ್ನು ಸೇರಿಸ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಕಳಿಸ್ಕೊಂಡು ಅದೇ ಮಸಾಲೆಯಲ್ಲೇ ಒಂದು ಹುರುಳಿಕಾಳೆಲ್ಲ ಒಂದು 2 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಇನ್ನೂ ಸ್ವಲ್ಪ ನಮಗೆ ನೀರು ಎಷ್ಟು ಬೇಕೋ ಅಂತ ನೋಡಿಕೊಂಡು ಇನ್ನೂ ಸ್ವಲ್ಪ ನೀರೇ ಆ್ಯಡ್ ಮಾಡ್ಕೋಬೋದು. ಆದಷ್ಟು ಮೊಳಕೆ ಕಾಳು ಸಾರು ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ತೆಳುವಾಗಿದ್ದರೆ ಚೆನ್ನಾಗಿರಲ್ಲ. ಇದಕ್ಕೆ ಕಾಂಬಿನೇಷನಾಗಿ ಮುದ್ದೆ ಮಾಡ್ತಿದ್ದೀನಿ. ಇದಕ್ಕೆ ಮುದ್ದೆನೂ ಒಂದು ಕಡೆ ಇನ್ನೊಂದು ಕಡೆ ರೆಡಿ ಆಗ್ತಿದೆ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇನ್ನೊಂದು ಸಲ ಕಳಿಸ್ಕೊಂಡು ಈಗ ಒಂದು ಸಲ ಖಾರ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಏನೋ ಕಮ್ಮಿ ಇದ್ದರೆ ಈಗ ಹಾಕ್ಕೋಬೋದು. ಈಗ ಮುಚ್ಚಳ ಹಾಕಿಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಮೊಳಕೆ ಕಾಳು ಸಾರು ರೆಡಿಯಾಗುತ್ತೆ. ಈಗ ಮುಚ್ಚಳ ಹಾಕಿಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಳ್ಳೋಣ. 3 ವಿಸಿಲ್ ಬಂದ ಮೇಲೆ ತೆಗೆದು ನೋಡ್ಕೊಳ್ಳೋಣ. ಈಗ 3 ವಿಸಿಲು ಸಹ ಬಂದಿದೆ. ನಾನು ಇನ್ನೊಂದು ಸಲ ಒಂದು 5 ನಿಮಿಷ ಕುದಿಸ್ಕೊತಿದ್ದೀನಿ ಸಾರನ್ನ. ಹಾಗೆ ಇನ್ನೊಂದು ಕಡೆ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಈಗ ಮಸಾಲ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಮೊಸರನ್ನ ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಒಂದು ಬೀಟರಿಂದ ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲಿ ಬೀಟರ್ ತೋರಿಸ್ತಾನೆ ಇದ್ದೀನಿ. ನನಗಂತೂ ಈ ಬೀಟರ್ ತುಂಬಾ ಹೆಲ್ಪ್ಫುಲ್ ಆಗ್ತಿದೆ ಇವಾಗಂತೂ. ಬೀಟ್ ಮಾಡಿಕೊಂಡು, ಬೀಟರ್ ಇಲ್ಲಾಂದರೆ ಒಂದು ವಿಸ್ಕರಿಂದನೂ ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ಈಗ ಒಂದು ಮಜ್ಜಿಗೆ ಸಹ ಬೀಟಾಗಿದೆ, ಇದನ್ನು ಸಹ ಸರಿ ಇಟ್ಕೊಬಿಡ್ತೀನಿ. ಈ ಬೇಸಿಗೆಗಂತೂ ನಮ್ಮ ಮನೆಯಲ್ಲಿ ಕಂಪಲ್ಸರಿ ಮಜ್ಜಿಗೆ ಇರಲೇಬೇಕು. ದಿನಕ್ಕೆ ಒಂದು 4-5 ಟೈಮ್ಸ್ ಆದ್ರೂ ನಾವು ಮಜ್ಜಿಗೆ ಕುಡಿತಾನೆ ಇರ್ತೀವಿ. ಬೇಸಿಗೆ ಜಾಸ್ತಿ ಆಗಿರೋದ್ರಿಂದ ಆದಷ್ಟು ನೀವು ಡೈಲಿ ಲಿಕ್ವಿಡ್ ಐಟಮ್ನ ಜಾಸ್ತಿ ತಗೊಳ್ಳಿ. ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಲೆಮನ್ ಜ್ಯೂಸ್ ಆಗಿರ್ಬೋದು, ಹಾಗೆ ಮಜ್ಜಿಗೆ ಆಗಿರ್ಬೋದು, ನೀರಾಗಿರ್ಬೋದು, ಆಲ್ಮೋಸ್ಟ್ ಜಾಸ್ತಿ ತಗೊತಾ ಇರಿ. ನಾವು ಊಟಕ್ಕಿಂತ ಸ್ವಲ್ಪ ಲಿಕ್ವಿಡ್ ಐಟಮ್ನ ಜಾಸ್ತಿ ತಗೊಳ್ರಿ. ಹಾಗೆ ಈಗ ಮಜ್ಜಿಗೆ ಸಹ ಬೀಟಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟು ಹಾಕ್ಕೊಳ್ಳೋಣ.
ನಾನು ನಿಮಗೆ ಒಂದೊಂದು ದಿನ ಒಂದೊಂದು ವೀಡಿಯೋಸಲ್ಲಿ ಒಂದೊಂದು ಥರ ಮಸಾಲ ಮಜ್ಜಿಗೆ ತೋರಿಸ್ತಾ ಇರ್ತೀನಿ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಅದನ್ನು ರೆಗ್ಯುಲರಾಗಿ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ದಿನ ಒಂದೊಂದು ಟೈಪಲ್ಲಿ ಮಸಾಲ ಮಜ್ಜಿಗೆ ಆಗಿರ್ಬೋದು, ನೀರು ಮಜ್ಜಿಗೆ ಆಗಿರ್ಬೋದು, ಪ್ಲೈನ್ ಮಸಾಲ ಮಜ್ಜಿಗೆ ಆಗಿರ್ಬೋದು ತೋರಿಸ್ತಾನೆ ಇರ್ತೀನಿ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಕೊತ್ತಂಬರಿನ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಮಸಾಲ ಮಜ್ಜಿಗೆ ಸಹ ರೆಡಿಯಾಗಿದೆ. ಈ ಬೇಸಿಗೆ ಟೈಮಲ್ಲಂತೂ ಮಧ್ಯಾಹ್ನ ಅಡುಗೆ ಮಾಡ್ತಿದ್ರೆ ನಿಜ ಅಲ್ಲೇ ನಾವು ಸ್ಟವ್ ಹತ್ರನೇ ಬೆಂದು ಹೋಗ್ತಿರ್ತೀವಿ. ಈಗ ಇದನ್ನೇ ಸ್ವಲ್ಪ ಕುಡಿದು ಬಿಡೋಣ ಒಂದು ಲೋಟ ಅಷ್ಟು ಸ್ವಲ್ಪ ತಂಪಾಗುತ್ತೆ ಅಂತ ನಾನೀಗ ಒಂದು ಲೋಟಗೆ ಹಾಕ್ಕೊಂಡು ಇದನ್ನು ಸಹ ಇಲ್ಲೇ ಕುಡಿತಾ ಇದ್ದೀನಿ. ಸೊ ಹೆಂಗೂ ಮಧ್ಯಾಹ್ನ ಟೈಮ್ ಆಯ್ತಲ್ಲ, ಇನ್ನು ಊಟಕ್ಕೆ ಬೇರೆ ಟೈಮ್ ಆಯ್ತು, ಇನ್ನು ಮುದ್ದೆ ಆಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅಷ್ಟೊತ್ತಿಗೆ ಸ್ವಲ್ಪ ನಾವು ಲಿಕ್ವಿಡ್ ಐಟಮ್ ತೊಗೊಂಡ್ರೆ ನಮಗೂ ಸ್ವಲ್ಪ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಇನ್ನೊಂದು ಕಡೆ ಮುದ್ದೆನೂ ಸಹ ರೆಡಿಯಾಗಿದೆ, ಸಾರು ರೆಡಿಯಾಗಿತ್ತು. ಮೊಳಕೆ ಕಾಳು ಸಾರಂತೂ ತುಂಬಾ ಬಿಸಿ ಬಿಸಿ ಮುದ್ದೆ ಮತ್ತು ಮೊಳಕೆ ಕಾಳು ಸಾರಿಗೆ ಸೂಪರಾಗಿತ್ತು ಕಾಂಬಿನೇಷನ್ ಅಂತೂ. ಹಾಗೆ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೀವು ಈ ಥರ ಈ ಮೊಳಕೆ ಕಾಳು ಸಾರನ್ನ ಟ್ರೈ ಮಾಡಿ, ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಸಾಲೆ ಎಲ್ಲ ಹಾಕಿ ಮಾಡೋದು ಆ ಫ್ಲೇವರ್ ಅಂತೂ ಸಖತ್, ನನಗೂ ತುಂಬಾ ಇಷ್ಟ ಈ ಥರ ಮೊಳಕೆ ಕಾಳು ಸಾರು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನು ವಾಶ್ ಮಾಡಿಕೊಂಡು ಆಮೇಲೆ ಸಂಜೆ ಟೈಮಲ್ಲಿ ಸ್ವಲ್ಪ ಮನೆಗೆ ಹೆಂಗೂ ವಾಟರ್ ಮೆಲನ್ ಇತ್ತು, ಅದನ್ನು ಸಹ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಒಂದು ಮಿಕ್ಸಿ ಜಾರ್ಗೆ ವಾಟರ್ ಮೆಲನ್ನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಹಾಗೆ ಇದರ ಜೊತೆಗೆ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಕ್ಕರೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಕೆಲವರು ಹನಿನೂ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ಇದರ ಜೊತೆಗೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟು ಹಾಕೋದ್ರಿಂದ ನಮಗೆ ಈ ಥರ ಸಾಲ್ಟು ಮತ್ತು ಪೆಪ್ಪರ್ ಪೌಡರ್ ಹಾಕೋದ್ರಿಂದ ನಮಗೆ ಗಂಟ್ಲು ಇನ್ಫೆಕ್ಷನ್ಸ್ ಆಗಲ್ಲ. ಫಸ್ಟ್ ಟೈಮ್ ಏನಾದ್ರು ಕುಡಿತಿದ್ರೆ ಕೆಲವರಿಗೆ ಭಯ ಇರುತ್ತೆ, ಕೋಲ್ಡ್ ಆಗುತ್ತೇನೋ ಇಲ್ಲ ಗಂಟ್ಲು ನೋವು ಬರುತ್ತೇನೋ ಅಂತ. ಅಂಥವ್ರು ಪೆಪ್ಪರ್ ಮತ್ತು ಸಾಲ್ಟ್ ಹಾಕೊಂಡು ಕುಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ವೀಡಿಯೋಸ್ ಬೇಕಂದರೂ, ಬ್ಯೂಟಿ ಟಿಪ್ಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ.